ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money. ನಾನ್ ಕೇಶವ್ ಪ್ರಸಾದ್. ವೀಕ್ಷಕರೇ, ಎಲ್ಲರಿಗೂ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಕನ್ನಡ ರಾಜ್ಯೋತ್ಸವದ ಈ ಸಂದರ್ಭದಲ್ಲಿ ಇವತ್ತಿನ ವಿಶೇಷ ಎಪಿಸೋಡ್ ನಾವು ಬ್ಯಾಂಕ್ಗಳಲ್ಲಿ ಕನ್ನಡದ ಬಳಕೆ ಬಗ್ಗೆ ವಿಶೇಷವಾದ ಒಂದು ಸಂವಾದವನ್ನು ನಡೆಸ್ತಾ ಇದ್ದೀವಿ. ಹೀಗಾಗಿ ಇದಕ್ಕಾಗಿ ನಮ್ಮ ಜೊತೆ ಇವತ್ತು ಬ್ಯಾಂಕಿಂಗ್ ಸೆಕ್ಟರ್ನಲ್ಲಿ ಎಸ್ ಬಿ ಐನಲ್ಲಿ ಮೂವತ್ತ ಐದು ವರ್ಷಗಳ ಕಾಲ ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿರುವ ಹಾಗೂ ನಂತರ ಬ್ಯಾಂಕಿಂಗ್ ನಿಘಂಟುಗೆ ಸಂಬಂಧಪಟ್ಟ ಹಾಗೆ ಹಿರಿಯ ಸಾಹಿತಿಗಳೊಂದಿಗೆ ಸಾಕಷ್ಟು ಕಾಲ ಅದ್ರ ಬಗ್ಗೆ ಕೆಲಸ ಮಾಡಿದಂತಹ ಬಿ ಎಸ್ ಚಂದ್ರಶೇಖರ್ ಅವರು ನಮ್ಮ ಜೊತೆ ಇದ್ದಾರೆ. ಬನ್ನಿ ಕಾರ್ಯಕ್ರಮಕ್ಕೆ ಅವರನ್ನ ಬರಮಾಡಿಕೊಳ್ಳೋಣ. ನಮಸ್ಕಾರ ಚಂದ್ರಶೇಖರ್ ಸರ್.
ನಮಸ್ಕಾರ.
ಅಂದಹಾಗೆ ತಾವು ಬ್ಯಾಂಕಿಂಗಲ್ಲೂ ಬಹಳ ಮೂವತ್ತೈದು ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿದ್ರಿ. ಜೊತೆಗೆ ಈ ಬ್ಯಾಂಕಿಂಗ್ ನಿಘಂಟುಗಳ ಮತ್ತು ಬ್ಯಾಂಕಿಂಗಲ್ಲಿ ಕನ್ನಡದ ವ್ಯವಹಾರ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ಸಾಕಷ್ಟು ತಿಳಿದುಕೊಂಡವರು, ಅಪಾರವಾದ ಜ್ಞಾನವನ್ನು ಗಳಿಸಿರುವಂಥವರು. ಹಾಗಾಗಿ ಇವತ್ತಿನ ವಿಶೇಷ ಎಪಿಸೋಡ್ ನಾವು ಬ್ಯಾಂಕ್ಗಳಲ್ಲಿ ಕನ್ನಡದ ಒಂದು ಬಳಕೆ ಬಗ್ಗೆ, ಯಾಕೆ ಬೇಕು, ಯಾಕೆ ಬೇಡ, ಈ ಒಂದು ಪರವಿರೋಧ ಯಾಕೆ ಇರುವಂಥದ್ದು, ಈ ಇತ್ಯಾದಿ ಎಲ್ಲ ವಿಚಾರಗಳನ್ನು ಒಂದು ಡಿಸ್ಕಸ್ ಮಾಡೋಣ ಅಂತ. ಸೊ ಹಾಗಾಗಿ ಮೊದಲನೇದಾಗಿ ಬ್ಯಾಂಕ್ಗಳಲ್ಲಿ ಕನ್ನಡದ ಬಳಕೆ ಯಾಕೆ ಬೇಕು ಅನ್ನೋದನ್ನು ಹೇಳ್ತೀರಾ ಅಂತ.
ಮಾಡಿ ಹ್ಞೂ ನೋಡಿ, ಬ್ಯಾಂಕ್ಗಳಲ್ಲಿ ಯಾತಕ್ಕೆ ಬೇಕು ಅನ್ನೋ ಪ್ರಶ್ನೆಗೆ ಉತ್ತರ, ಜನಗಳಿಗಾಗಿರೋದು ಬ್ಯಾಂಕ್ಗಳು.
ಹಾ, ನಿಜ,
ಬ್ಯಾಂಕ್ಗಳಿರೋದೇ ಜನಗಳಿಗೋಸ್ಕರ. ಕರ್ನಾಟಕದಲ್ಲಿ ನಾವು ಬೇಕು ಅನ್ನೋದೇ ಹೊರತು ಎಲ್ಲ ಕಡೆನೂ ಬ್ಯಾಂಕ್ ಕನ್ನಡ ಬೇಕು ಅಂತ ನಾವು ಹೇಳೋದಿಲ್ಲ.
ಕರೆಕ್ಟ್
ಕರ್ನಾಟಕ ರಾಜ್ಯದಲ್ಲಿ ಕನ್ನಡನೇ ಭಾಷೆಯಾಗಿದ್ದು ಅಲ್ಲಿನ ಜನಗಳು ಭಾಳ ಮಟ್ಟಿಗೆ ಕನ್ನಡವನ್ನೇ ಮಾತಾಡೋದ್ರಿಂದ, ಬೇರೆ ಭಾಷೆಗಳು ಗೊತ್ತಿಲ್ಲದೆ ಇರೋದ್ರಿಂದ ಬ್ಯಾಂಕ್ಗಳಲ್ಲಿ ಕನ್ನಡ, ಕರ್ನಾಟಕದಲ್ಲಿ ಬ್ಯಾಂಕ್ಗಳಲ್ಲಿ ಕನ್ನಡ ಬೇಕು ಅನ್ನೋದು ನಮ್ಮ ನಿಲುವು.
ಕರೆಕ್ಟ್,
ಇದು ಬಹುಶಃ ಇದರಲ್ಲಿ ಒಪ್ಪಿಗೆ, ಇದರಲ್ಲೇನು ಯಾರಿಗೂ ವಿರೋಧ ಆಗಿರೋಕ್ಕೆ ಸಾಧ್ಯನೇ ಇಲ್ಲ. ಯಾಕೆಂದರೆ ಕನ್ನಡ ಬರುತ್ತೆ ಎಲ್ರಿಗೂ, ಬೇರೆ ಭಾಷೆಗಳು ಬರೋಲ್ಲ, ಇಲ್ಲಿರಬೇಕು.
ಸಾಧ್ಯನೇ ಇಲ್ಲ.
ಆಮೇಲೆ ಜನಗಳಿಗಾಗಿ ಬ್ಯಾಂಕ್ ಇರೋದ್ರಿಂದ ಬ್ಯಾಂಕ್ಗಳಲ್ಲಿ ಕನ್ನಡ ಬೇಕು.
ಕರೆಕ್ಟ್
ಈಗ ಇಂಗ್ಲೀಷ್ನಲ್ಲಿ ಬ್ಯಾಂಕಿಂಗ್ ವ್ಯವಹಾರ ನಡೀತಾ ಇದೆ, ಅದಕ್ಕೆ ಬೇರೆ ಬೇರೆ ಕಾರಣ ಇದೆ. ಯಾಕೆಂದರೆ ಬ್ಯಾಂಕ್ಗಳು ಹುಟ್ಟಿದ್ದು ಇಂಗ್ಲೆಂಡಲ್ಲಿ ಅಂತಾರೆ, ಆದರೆ ಕರ್ನಾಟಕದಲ್ಲೂ ಬ್ಯಾಂಕ್ಗಳು ಸಾಕಷ್ಟು ಹುಟ್ಟಿದೆ.
ಕರೆಕ್ಟ್.
ನಮ್ಮ Canara bank, Syndicate bank, Karnataka bank, Vijaya bank ಇವೆಲ್ಲ ಕರ್ನಾಟಕದಲ್ಲಿ ಹುಟ್ಟಿದ್ದೆ, ದಕ್ಷಿಣ ಕನ್ನಡದಲ್ಲಿ ಹುಟ್ಟಿದ್ದು.
ಮುಖ್ಯವಾಗಿ ದಕ್ಷಿಣ ಕನ್ನಡದಲ್ಲೂ ಕೂಡ ಸಾಕಷ್ಟು ಬ್ಯಾಂಕ್ಗಳು ಬಂದಿದ್ದಾವೆ.
ಅದು ಬ್ಯಾಂಕ್ಗಳು ತೊಟ್ಲು, ಭಾರತದ ಬ್ಯಾಂಕ್ಗಳು ತೊಟ್ಲು ಅಂತಲೇ ಹೇಳ್ಬೋದು ಕರ್ನಾಟಕನ ಮತ್ತು ದಕ್ಷಿಣ ಕನ್ನಡ.
ನಿಜ ನಿಜ, ಕರೆಕ್ಟ್.
ಹೀಗಿರುವಾಗ ಬಳಕೆ ಖಂಡಿತ ಬೇಕು. ಬೇಡ ಅನ್ನೋರು ಬೇರೆ ಬೇರೆ ಏನೋ ಹೇಳ್ತಾರೆ. ಮುಖ್ಯವಾಗಿ ಇನ್ನೊಂದು ಭಾಷೆ ಯಾಕೆ ಇಂಗ್ಲೀಷಲ್ಲಿ ಇದೆಯಲ್ಲ ನಡ್ಕೊಂಡು ಹೋಗಲಿ, ಕನ್ನಡದಲ್ಲಿ ಇವೆಲ್ಲ ಹೇಳೋಕ್ಕಾಗಲ್ಲ, ಈ ಥರ ಹೇಳ್ತಾರೆ. ಆಮೇಲೆ ಹಿಂದಿ ಇದೆ ನಮ್ಮ ರಾಷ್ಟ್ರ ಭಾಷೆ, ಅದರಿಂದ ಹಿಂದಿನೇ ಇರಲಿ, ಎಲ್ಲ ರಾಜ್ಯಗಳಲ್ಲೂ ಒಂದೊಂದು ಭಾಷೆ ಮಾಡಿದ್ರೆ ಗೊಂದಲ ಆಗುತ್ತೆ, ಅದು ತೊಡಕಾಗುತ್ತೆ, ಆದ್ದರಿಂದ ಇರಲಿ ಅಂತ ಹೇಳ್ತಾರೆ. ಕನ್ನಡದಲ್ಲಿ ಎಲ್ಲ ಹೇಳೋಕ್ಕಾಗಲ್ಲ, ಬ್ಯಾಂಕಿಂಗ್ ವ್ಯವಹಾರ ಮಾಡೋಕ್ಕಾಗಲ್ಲ ಅನ್ನೋ ಒಂದು ವಾದ ಇದೆ. ಆ ವಾದದಲ್ಲಿ ಅಷ್ಟು ಹುರುಳಿಲ್ಲ.
ಹ್ಮ್
ಕನ್ನಡ ಜನಗಳಿಗೆ ಕನ್ನಡದಲ್ಲಿ ವ್ಯವಹಾರ ಆಗಬೇಕು, ವ್ಯವಹಾರ ಎಲ್ಲ ಕನ್ನಡದಲ್ಲಿ ಆಗಬೇಕು. ಆಮೇಲೆ ಈ ಭಾಷೆ ಅನ್ನೋದು ಕೇವಲ ಅಭಿಮಾನದ ದೃಷ್ಟಿ ಅಲ್ಲ, ಇದು ಇದು ಹಚ್ಚೇವು ಕನ್ನಡದ ದೀಪ, ಕರುನಾಡ ದೀಪ, ಸಿರುನುಡಿಯ ದೀಪ, ಒಲವೆತ್ತಿ ತೋರುವ ದೀಪ ಅಂತ ಹೇಳಿ ಕರ್ಕಿಯವರು ಹಾಡಿದ್ರು ಹಾಡಿದ್ರು.
ಹ್ಮ್ ಹ್ಮ್
ಅದರಲ್ಲಿ ಕರುಳೆಂಬ ಕುಡಿಯ ಕುಡಿಗೆ ಮುಂಚೆನ್ನೇ ಮೂಡಿಸಿ ಹಚ್ಚೇವು ಕನ್ನಡದ ದೀಪ ಅಂದರು. ಕನ್ನಡದ ದೀಪ ಹಚ್ಚೋದಕ್ಕೋಸ್ಕರ ಮಾಡೋದು ಒಂದು ಭಾವನಾತ್ಮಕವಾದ ವಿಷಯ. ಆದರೆ ನಾವಿಲ್ಲಿ ವ್ಯಾವಹಾರಿಕವಾದ ಅಗತ್ಯ ಕನ್ನಡದ ಬಳಕೆ ಅನ್ನೋದು ಇದು ಭಾವನಾತ್ಮಕ ವಿಷಯ ಅಲ್ಲ, ಹೆಚ್ಚಾಗಿ ಅದಕ್ಕಿಂತ ಹೆಚ್ಚು ಭಾವನಾತ್ಮಕ ಇರ್ಬೋದು, ಆದರೆ ಅದಕ್ಕಿಂತ ಹೆಚ್ಚಾಗಿ ವ್ಯಾವಹಾರಿಕವಾದ ಅಗತ್ಯ ಇದು ಅನ್ನೋದು ಬಹಳ ಸ್ಪಷ್ಟವಾದ ನಿಲುವು ನಮ್ಮದು.
ಕರೆಕ್ಟ್ ಕರೆಕ್ಟ್ ಭಾಳ ಚೆನ್ನಾಗಿ ಹೇಳಿದರೆ. ಯಾಕಂದರೆ ನಿಜ, ಈಗ ಕರ್ನಾಟಕದಲ್ಲಿ ಬಹುತೇಕ ಮಂದಿ ಕನ್ನಡಿಗರೇ ಇಲ್ಲಿ ಬಹುಸಂಖ್ಯಾತರು. ಹಾಗಿರುವಾಗ ಅವರು ವ್ಯವಹರಿಸುವಂಥದ್ದು ಬ್ಯಾಂಕ್ಗಳಿಗೆ ಹೋಗಿ ಏನೋ ಅವ್ರಿಗೆ ಬೇಕಾದಂಥ ಕೆಲಸವನ್ನು ಮಾಡುವಂಥ ಸಂದರ್ಭದಲ್ಲಿ ಕನ್ನಡ ಇಲ್ಲ ಇಂಗ್ಲೀಷ್ ಅಥವಾ ಬೇರೆ ಇನ್ಯಾವುದೋ ಭಾಷೆಯಲ್ಲಿ ಮಾತನಾಡಿದರೆ ಅವ್ರಿಗೆ ಹೇಗೆ ಅರ್ಥ ಆಗುತ್ತೆ ಅದು?
ನಿಜ
ಮುಖ್ಯವಾಗಿ ಈ ಆರ್ಥಿಕ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ, ಲೆಕ್ ಅವರ ಒಂದು ಹಣಕಾಸು ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಸಂದರ್ಭದಲ್ಲಿ ಬೇರೆ ಭಾಷೆಯಲ್ಲಿ ಅವ್ರಿಗೆ ಗೊತ್ತಿಲ್ಲದೆ ಇರುವಂಥ ಭಾಷೆಯಲ್ಲಿ ವ್ಯವಹರಿಸಿದರೆ ಹೇಗೆ ಅವ್ರಿಗೆ ಫಸ್ಟ್ ಆಫ್ ಆಲ್ ಅರ್ಥ ಆಗುತ್ತೆ ಅನ್ನುವಂಥದ್ದನ್ನು ಬಹಳ ಚೆನ್ನಾಗಿ ಹೇಳಿದ್ರು.
ಆಗುತ್ತೆ. ಹೌದು
ಇದರಿಂದ ಆ್ಯಕ್ಚುಲಿ ಬ್ಯಾಂಕ್ಗಳ ಸಿಬ್ಬಂದಿಗಳು ಮನನ ಮಾಡಿಕೊಂಡು ಸ್ಥಳೀಯ ಭಾಷೆಯನ್ನು ಕಲಿಸುವಂತ ಕಲ್ತ್ಕೊಳ್ಳುವಂಥದ್ದು ಬಹಳ ಉತ್ತಮ ಅಂತ ಅನಿಸುತ್ತೆ.
ಹ್ಞೂ ಕಲ್ತ್ಕೊಳ್ಳಿ. ಹೌದು,
ಸೊ ಅಂದಹಾಗೆ ಈಗ ಬ್ಯಾಂಕ್ಗಳಲ್ಲಿ
ಬರೀ ಕಲಿಯೋ ಕಲಿಯೋದಷ್ಟೇ ಅಲ್ಲ, ಬ್ಯಾಂಕ್ಗೆ ಸಿಬ್ಬಂದಿ ನೇಮಕ ಮಾಡ್ಕೊಳ್ಳುವಾಗ, ಕರ್ನಾಟಕದಲ್ಲಿ ಬ್ಯಾಂಕ್ಗಳಿಗೆ ಸಿಬ್ಬಂದಿಗಳನ್ನು ನೇಮಕ ಮಾಡ್ಕೊಳ್ಳುವಾಗ ಕನ್ನಡ ಭಾಷೆ ಅರಿವಿರಬೇಕು, ಅದಕ್ಕೊಂದು ಪರೀಕ್ಷೆ ಇರಬೇಕು.
ಹಾಂ ಕರೆಕ್ಟ್ ಕರೆಕ್ಟ್ ಹಾಂ
ಸ್ವಲ್ಪ ಮಟ್ಟಿಗೆ ಒಪ್ಕೊಂಡಿದ್ದಾರೆ. ಅದನ್ನು ಒಪ್ಕೊಂಡು ಕೆಳ ಹಂತಗಳಲ್ಲಿ ನಾಲ್ಕನೇ ದರ್ಜೆ ಮತ್ತು ಸಹಾಯಕ ದರ್ಜೆಯಲ್ಲಿ ಕನ್ನಡ ಬೇಕು ಅನ್ನೋದು ಒಪ್ಕೊಂಡಿದ್ದಾರೆ, ಕಡ್ಡಾಯ ಮಾಡಿದ್ದಾರೆ ಮಾಡಿದ್ದಾರೆ ಅದು ಅದು ಅಗತ್ಯ, ಅವ್ರು ಕಲ್ತಿರಬೇಕು.
ಮಾಡಿದ್ದಾರೆ. ಹಾಂ ಹಾಂ
ಆಮೇಲೆ ಅಧಿಕಾರಿಗಳಿಗೂ ಕನ್ನಡ ಬರಬೇಕು. ಅವ್ರು ಬೇಕಾದ್ರೆ ಬಂದ ಮೇಲೆ ಒಂದು ಮೂರು ತಿಂಗಳೆಲ್ಲ ಅವ್ರು ಕಲಿಬೋದು, ಮಾತಾಡೋಷ್ಟು ಮಟ್ಟಿಗಾದರೂ ಕಲಿಬೋದು, ಹೆಚ್ಚಿಲ್ಲದೆ ಇದ್ರು
ಕರೆಕ್ಟ್ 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 ಹಾಂ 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 ಭಾಳ ಚೆನ್ನಾಗಿ ಹೇಳಿದ ನಿಜ, ನನಗೂ ಹಾಗೆ ಅನಿಸುತ್ತೆ. ಯಾಕಂದರೆ ಮೂರನೇ ಹಂತದ ನಾಲ್ಕನೇ ಹಂತದವರು ಖಂಡಿತ ಕಲಿಬೇಕು. ಅದ್ರ ಜೊತೆಗೆ ಉನ್ನತ ಮಟ್ಟದಲ್ಲಿ ಈಗ ಮ್ಯಾನೇಜರ್ ಲೆವೆಲ್ ಇರುವವರು ಕೂಡ ಸ್ಥಳೀಯ ಭಾಷೆಯಲ್ಲಿ ಕನ್ನಡದಲ್ಲಿ ಮಾತಾಡುವಂಥದ್ದು ಬಹಳ ಉತ್ತಮ ಅಂತ ಅನಿಸುತ್ತೆ ಅಲ್ವಾ?
ಕಲಿಬೇಕು. ಮೇಲೆ ಮಾತಾಡೋದು ಅಷ್ಟು ಕಲಿ.
ಸೊ ಈಗ ಇನ್ನೊಂದು, ಕನ್ನಡದ ಬಳಕೆ ಸಾಧ್ಯವೇ ಬ್ಯಾಂಕ್ಗಳಲ್ಲಿ? ಅಂದರೆ ಈಗ ಬೇರೆ ರಾಜ್ಯಗಳ ಸಿಬ್ಬಂದಿ ಅಧಿಕಾರಿಗಳು ಇರತಕ್ಕ ಸಂದರ್ಭದಲ್ಲಿ ಇದಕ್ಕೆ ಏನಾದರೂ ಕಾನೂನು ತೊಡಕುಗಳು ಇರುತ್ತಾ, ಅಥವಾ ಏನಾದರೂ ಸವಾಲುಗಳು ಅಂತ ಏನಾದರೂ ಒಂದು ಸಂದರ್ಭ ಇರುತ್ತಾ, ಅಥವಾ ಎಲ್ಲರೂ ಕಲೀಲಿಕ್ಕೆ ಸಾಧ್ಯ ಇದೆಯಾ, ಹೇಗೆ, ಏನು ಹೇಳ್ತೀರಾ ಅಂತ ಇದಕ್ಕೆ?
ಸವಾಲುಗಳು ಅಂತ ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಕಾನೂನಿನ ತೊಡಕುಗಳಂತೂ ಖಂಡಿತ ಇಲ್ಲ. ಯಾಕೆಂದರೆ ಕಾನೂನಿನ ತೊಡಕು ನಾವು ನೋಡೋದಾದರೆ ಸಂವಿಧಾನ ಸಂವಿಧಾನದಲ್ಲಿ ಸ್ಥಳೀಯ ಭಾಷೆಗಳಿಗೆ, ಪ್ರಾದೇಶಿಕ ಭಾಷೆಗಳಿಗೆ, ಸ್ಥಳೀಯ ಭಾಷೆಗಳಿಗೆ ಸಾಕಷ್ಟು ಮಾನ್ಯತೆ ಇದೆ. ಎಲ್ಲ ಅದು ಹಿಂದಿಯನ್ನು ಒಕ್ಕೂಟದ ಭಾಷೆ ಅಂತ ಒಪ್ಕೊಂಡ್ರೂ ಕೂಡ ಸಂವಿಧಾನದಲ್ಲಿ ಹೇಳುತ್ತೆ ಹಿಂದಿ ಅನ್ನೋದು ಒಕ್ಕೂಟದ ಭಾಷೆಯಾಗಿ ಒಂದು ರಾಜ್ಯಕ್ಕೂ ಇನ್ನೊಂದು ರಾಜ್ಯಕ್ಕೂ ಸಂಪರ್ಕ, ಕೇಂದ್ರಕ್ಕೆ ಸಂಪರ್ಕ, ಇದಕ್ಕೋಸ್ಕರ ಹಿಂದಿ ಒಕ್ಕೂಟದ ಭಾಷೆಯಾಗಿರಲಿ, ಇಂಗ್ಲೀಷಿಗೆ ಬದಲು ಕ್ರಮೇಣ ಇಂಗ್ಲೀಷನ್ನು ತೆಗೆದುಬಿಡಬೇಕು ಅನ್ನೋ ದೃಷ್ಟಿ, ಇಂಗ್ಲೀಷಿಗೆ ಪರ್ಯಾಯವಾಗಿ ಬರಲಿ. ಅದಾಗಲಿಲ್ಲ, ಐದಾರು ದಶಕಗಳಾದರೂ ಅದಾಗಲಿಲ್ಲ, ಹಿಂದಿ ಇಂಗ್ಲೀಷಿಗೆ ಪರ್ಯಾಯವಾಗಿ ಬರಲಿಲ್ಲ. ಆದರೆ ಆ ಒಂದು ಯತ್ನ ಇದೆ.
ರಾಷ್ಟ್ರದ ಇದರ ಸಂಪರ್ಕ ಭಾಷೆಯಾಗಿ, ಅಂದರೆ ಒಕ್ಕೂಟದ ಭಾಷೆ, language for the purpose of union, ಅದು ಹಿಂದಿ ಇರಬೇಕು ಅನ್ನೋದಾದರೂ ಕೂಡ ಪ್ರಾದೇಶಿಕ ಭಾಷೆಗಳು ಬೇಡ ಅಂತ ಎಲ್ಲೂ ಹೇಳಿಲ್ಲ.
ಓಕೆ
ಆಯಾ ರಾಜ್ಯಗಳಲ್ಲಿ ಆಯಾ ಪ್ರದೇಶದ ಭಾಷೆಯನ್ನು ಬಳಸೋದಕ್ಕೆ ಸಂವಿಧಾನದಲ್ಲಿ ಖಂಡಿತ ಯಾವ ಅಡ್ಡಿನೂ ಇಲ್ಲ.
ಓಕೆ
ಆಮೇಲೆ ಹಿಂದಿ ರಾಷ್ಟ್ರಭಾಷೆ ಅನ್ನೋರು ಅನೇಕರು, ಹಿಂದಿ ರಾಷ್ಟ್ರಭಾಷೆನೇ, ಎಲ್ಲಾನೂ ರಾಷ್ಟ್ರಭಾಷೆಗಳೇ, ಕನ್ನಡ, ತಮಿಳು, ಮಲಯಾಳಮ್ಮು ಎಲ್ಲಾನು ರಾಷ್ಟ್ರಭಾಷೆ ಅನ್ನೋದನ್ನ ಮನವರಿಕೆ ಮಾಡಿಕೊಂಡು ಹಿಂದಿ ರಾಷ್ಟ್ರಭಾಷೆ ಅಂದರೆ ಅದನ್ನು ಒಪ್ಪಬಹುದು.
ನಿಜ.
ಆದರೆ ಕನ್ನಡ ರಾಷ್ಟ್ರಭಾಷೆ ಅಲ್ಲ, ಇತರ ಭಾಷೆಗಳು ರಾಷ್ಟ್ರಭಾಷೆಗಳಲ್ಲ ಅನ್ನೋ ದೃಷ್ಟಿಯಿಂದ ಹಿಂದಿ ರಾಷ್ಟ್ರಭಾಷೆ ಅಂದರೆ ಅದನ್ನು ಒಪ್ಪಕ್ಕೆ ಸಾಧ್ಯ ಇಲ್ಲ.
ಕರೆಕ್ಟ್
ಅದು ಸಂವಿಧಾನದ ದ್ರೋಹ ಆಗುತ್ತೆ. ಕನ್ನಡ ಅಥವಾ ಬೇರೆ ಭಾಷೆ ರಾಷ್ಟ್ರಭಾಷೆ ಅಲ್ಲ ಅಂತ ಹೇಳಿದ್ರೆ, ಭಾರತದ ರಾಷ್ಟ್ರಭಾಷೆ ಅಲ್ಲ ಅಂದರೆ ಅದು ಸಂವಿಧಾನದ ದ್ರೋಹ ಆಗುತ್ತೆ ಅನ್ನೋದನ್ನು ನಾನು ಇಲ್ಲಿ ತಿಳಿಸೋದಕ್ಕೆ ಇಷ್ಟಪಡ್ತೀನಿ.
ಕರೆಕ್ಟ್.
ಆದ್ದರಿಂದ ಅಲ್ಲಿ ವಿರೋಧ ಇಲ್ಲ.
ಹಾಂ ಹಾಂ
ಇನ್ನು ಈ ಭಾಷೆಗಳ ಸಮಸ್ಯೆ ಇದೆ, ಬೇರೆ ಹಿಂದಿ ಇದೆ, ಇಂಗ್ಲೀಷ್ ಇದೆ, ಕನ್ನಡ ಇದೆ. ಇಂಗ್ಲೀಷು ಬೇಕಾಗುತ್ತೆ, ಹಿಂದಿ ಬೇಕಾಗುತ್ತೆ. ಯಾಕೆಂದರೆ ಅನ್ಯ ಭಾಷಿಕರು ಇಲ್ಲಿ ಇರ್ತಾರೆ ಕರ್ನಾಟಕದಲ್ಲಿ. ಉದಾಹರಣೆ ಬೆಂಗಳೂರು ಅಥವಾ ಮೈಸೂರು, ಹುಬ್ಬಳ್ಳಿ ಅಂತ ನಗರಗಳಲ್ಲಿ ಬೇರೆ ರಾಜ್ಯದ ಜನಗಳು ಇರ್ತಾರೆ. ಅವ್ರಿಗೇನು, ಅವ್ರಿಗೆ ಇಂಗ್ಲೀಷ್ ಬೇಕಾಗುತ್ತೆ, ಅವ್ರಿಗೆ ಕನ್ನಡ ಬರದೇ ಇರೋದ್ರಿಂದ ಇಂಗ್ಲೀಷ್ ಬೇಕಾಗುತ್ತೆ. ಆದ್ದರಿಂದ ಇಂಗ್ಲೀಷ್ಗಳ ಸ್ಥಾನ ಇದ್ದೇ ಇದೆ. ಉತ್ತರ ಭಾರತೀಯರು ಇರ್ಬೋದು, ಇಂಗ್ಲೀಷು ಬರದೇ ಇರೋರು ಹಿಂದಿ ಬರೋರು ಇರ್ಬೋದು. ಆದ್ದರಿಂದ ತ್ರಿಭಾಷಾ ಸೂತ್ರ, ಮೊದಲು ಪ್ರಾದೇಶಿಕ ಭಾಷೆ ಬಳಸಿ, ಆಮೇಲೆ ಹಿಂದಿ ಬಳಸಿ, ಆಮೇಲೆ ಇಂಗ್ಲೀಷು, ಮೂರನ್ನೂ ಬಳಸಿ. ಆದರೆ ಕನ್ನಡ ಗೊತ್ತಿರೋರಿಗೆ ಕನ್ನಡದಲ್ಲಿ ಕೊಡ್ಬೋದು, ಕನ್ನಡ ಗೊತ್ತಿಲ್ಲದಿರೋರಿಗೆ ಇಂಗ್ಲೀಷಲ್ಲೇ ಕೊಡಿ ನಮೂನೆಗಳನ್ನೆಲ್ಲ, ಏನು ತೊಂದರೆ ಇಲ್ಲ. ಆದ್ದರಿಂದ ತ್ರಿಭಾಷಾ ಸೂತ್ರ ಬಂದು ಬಂತು. ತ್ರಿಭಾಷಾ ಸೂತ್ರ ಜಾರಿ ಇರೋದ್ರಿಂದ ಅಲ್ಲೂ ಕೂಡ ಕನ್ನಡದ ಬಳಕೆಗೆ ಉತ್ತೇಜನ ಇದ್ದೇ ಇದೆ. ಇನ್ನು ರಾಜ್ಯದ ಮಟ್ಟಿಗೆ ಹೇಳೋದಾದರೆ ಕರ್ನಾಟಕದ ಆಡಳಿತ ಭಾಷೆ ಕನ್ನಡ ಅಂತ ಒಪ್ಪಿಕೊಂಡಿದ್ದಾಗಿದೆ ಕರ್ನಾಟಕ ರಾಜ್ಯದ ಮಟ್ಟಿಗೆ. ಬ್ಯಾಂಕಿಂಗ್ ಕಚೇರಿಗಳು, ನಾವು ಮಾತಾಡ್ತಿರ್ತಕ್ಕಂಥ ಬ್ಯಾಂಕಿಂಗ್ ಕಚೇರಿಗಳೆಲ್ಲ ಕರ್ನಾಟಕದಲ್ಲೇ ಇರೋದ್ರಿಂದ, ಆದರೆ ಶಾಖೆಗಳು ಬೇರೆ ರಾಜ್ಯಗಳಲ್ಲಿರ್ಬೋದು, ಅವ್ರ ಹತ್ರ ವ್ಯವಹಾರ ಮಾಡುವಾಗ ಅವ್ರು ಹಿಂದಿ ಅಥವಾ ಇಂಗ್ಲೀಷ್ ಮಾಡ್ಕೊಳ್ಳಿ, ನಮ್ಮದೇನು ಅಡ್ಡಿ ಇಲ್ಲ. ಆದರೆ ಕನ್ನಡ ಜನಗಳ ಜೊತೆಯಲ್ಲಿ, ಕನ್ನಡ ಗ್ರಾಹಕರ ಜೊತೆಯಲ್ಲಿ ಎಲ್ಲ ರೀತಿಯ ವ್ಯವಹಾರಗಳನ್ನು ಕನ್ನಡದಲ್ಲೇ ಮಾಡಲಿ. ಇದಕ್ಕೆ ಯಾವ ಕಾನೂನಿನ ತೊಡಕು, ಸಂವಿಧಾನದ್ದು, ತ್ರಿಭಾಷಾ ಸೂತ್ರದ್ದು ಅಥವಾ ವ್ಯವಸ್ಥಾಪನ ಅಂದರೆ ಮ್ಯಾನೇಜ್ಮೆಂಟಿನ ತೊಡಕುಗಳು ಯಾವುದು ಬರಬಾರ್ದು. ಯಾಕೆಂದರೆ ಅದು ಇರೋದು, ಅಸ್ತಿತ್ವ ಇರೋದೇನೆ ಜನಗಳಿಗೋಸ್ಕರ. ಅದರಿಂದ ಜನಗಳ ಭಾಷೆ ಬಳಸಲಿ ಅನ್ನೋದಷ್ಟೇ. ಅದರಿಂದ ಅಡ್ಡಿ ಇಲ್ಲ. ಅದನ್ನು ಸವಾಲು ಆಗಲ್ಲ ಅಂದರೆ ಸವಾಲು ಅಂತ ತೊಗೊಂಡು ಮಾಡಬೇಕಾಗತ್ತೆ, ಅದಕ್ಕೆ ಇಚ್ಛಾಶಕ್ತಿ ಬೇಕು. ಮಾಡಿದ್ದಾರೆ, ಸಾಕಷ್ಟು ಕೆಲಸ ಆಗಿದೆ, ಇಲ್ಲ ಅಂತಲ್ಲ.
ಸರ್, ಈಗ ತಮ್ಮ ಒಂದು ಅಬ್ಸರ್ವೇಷನ್ ಪ್ರಕಾರ ಈಗ ಅಫ್ಕೋರ್ಸ್ ಈಗ ಹಳ್ಳಿ ಕಡೆಲ್ಲ ಹೇಗೂ ಕನ್ನಡ ಬಳಸ್ತಾರೆ, ಅದಕ್ಕೇನು ತೊಂದರೆ ಇಲ್ಲ. ಇತ್ತೀಚೆಗೆ ಈಗ ಬೆಂಗಳೂರಿನಂಥ ಒಂದು ಕಾಸ್ಮೋಪಾಲಿಟನ್ ಸಿಟಿಯಲ್ಲಿ ಒಂದಷ್ಟು ಬ್ಯಾಂಕ್ಗಳಿಗೆ ಹೋದಂಥ ಸಂದರ್ಭದಲ್ಲಿ ಕನ್ನಡ ಕಣ್ಮರೆ ಆಗ್ತಾ ಇದೆಯಾ ಅನ್ನುವಂಥ ಒಂದು ಆತಂಕ ಕಂಡು ಬರ್ತಾ ಇದೆ. ಅಲ್ಲಿ ಎಲ್ಲೂ ಹಿಂದಿ ಇಂಗ್ಲೀಷಲ್ಲಿ ಮಾತನಾಡುವಂಥದ್ದು ಆವಾಗ ಕೆಲವು ಕನ್ನಡಿಗರಿಗೆ ಅಲ್ಲಿ ಸ್ವಲ್ಪ ಕಷ್ಟನೂ ಆಗ್ಬೋದು. ಸೊ ಅಂಥ ಒಂದು ಪ್ರಕರಣಗಳನ್ನು ತಾವು ಗಮನಿಸಿದ್ದೀರಾ? ಸೊ ಅದಕ್ಕೆ ಏನು ಪರಿಹಾರ? ಅಂದರೆ ಕಾನೂನಲ್ಲಿ ಇರದೆ ಇದೆ ಸ್ಥಳೀಯ ಭಾಷೆಯನ್ನು ಬಳಸಬೇಕು ಅನ್ನುವಂಥದ್ದು, ಆದರೂ ಅದು ಕರೆಕ್ಟಾಗಿ ಇಂಪ್ಲಿಮೆಂಟ್ ಆಗ್ತಾ ಇದೆಯಾ ಇಲ್ವಾ?
ಇದೆ,
ಅದಕ್ಕೆ ಇಂಪ್ಲಿಮೆಂಟ್ ಆಗಲಿಕ್ಕೆ ಈ ಅಧಿಕಾರಿಗಳನ್ನ, ಸಿಬ್ಬಂದಿಗಳನ್ನ ಯಾವ ರೀತಿಯಲ್ಲಿ ತಯಾರು ಮಾಡಬೇಕು?
ತಯಾರು ಮಾಡ್ಬೋದು. ಈಗ ಮುಖ್ಯವಾಗಿ ಆಗಬೇಕಾಗಿರೋದೇನು ಅಂದರೆ, ಬ್ಯಾಂಕ್ ಕರ್ನಾಟಕದಲ್ಲಿರ್ತಕ್ಕಂಥ ಬ್ಯಾಂಕ್ ಶಾಖೆಗಳಿಗೆ ನೇಮಕ ಆಗ್ತಕ್ಕಂಥ ಸಿಬ್ಬಂದಿಗೆ ಕನ್ನಡ ಕಡ್ಡಾಯವಾಗಿ ಬರಲೇಬೇಕು.
ಓಕೆ,
ಇದನ್ನು ಎಲ್ಲ ಹಂತಗಳಲ್ಲೂ ಮಾಡೋಕ್ಕಾಗದಿರೇ ಇರ್ಬೋದು. ಯಾಕೆಂದರೆ ರಾಷ್ಟ್ರವ್ಯಾಪಿಯಾಗಿ ಕೆಲಸ ಮಾಡ್ತಿರ್ತಕ್ಕಂಥ ದೊಡ್ಡ ದೊಡ್ಡ ಬ್ಯಾಂಕ್ಗಳಿದೆ. ಉದಾಹರಣೆ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅಂಥದ್ದು, ಇನ್ನೂ ಅನೇಕ ಬ್ಯಾಂಕ್ಗಳಿದೆ ಹತ್ತಾರು.
ಹೌದೌದು.
ಅವರು ಬೇರೆ ಬೇರೆ ರಾಜ್ಯಗಳಿಗೆಲ್ಲ ಹೋಗಬೇಕಾಗತ್ತೆ, ಎಲ್ಲ ಭಾಷೆನೂ ಬರಬೇಕು ಅಂತ ನಿರೀಕ್ಷೆ ಮಾಡೋದು ಸರಿಯಾಗೋದಿಲ್ಲ. ಆದ್ದರಿಂದ ಆ ಅಧಿಕಾರಿಗಳಿಗೆ ಕನ್ನಡ ಕಡ್ಡಾಯ ಮಾಡೋದು ಬೇಡ. ಉಳಿದವರಿಗೆಲ್ಲ ಕೆಳ ಹಂತದ ಅಧಿಕಾರಿಗಳಿಗೆ, ಸಿಬ್ಬಂದಿಗೆಲ್ಲ ಕಡ್ಡಾಯ ಮಾಡಿ ಅದು ಅದಿದ್ದರೆ ಮಾತ್ರ ನೇಮಕ ಮಾಡ್ಕೋತೀವಿ. ಆ ಬಗ್ಗೆ ಕೆಲವು ನಿಲುವುಗಳು ತಗೊಂಡಿದ್ದಾರೆ, ಮಾಡಬೇಕು ಅಂತಿದೆ. ಅದು ಈಗ ಆರಂಭ ಆಗಿದೆ, ಅದೊಂದು ಒಳ್ಳೆಯ ಸೂಚನೆ. ಇನ್ನು ಮೇಲಧಿಕಾರಿಗಳು ಕನ್ನಡ ಮಾತಾಡೋಕ್ಕಾದರೂ ಬರಬೇಕು. ಅವರು ತಾವು ಕರ್ನಾಟಕದ ಶಾಖೆಗೆ ವರ್ಗ ಆದರೆ ಒಂದು ಎರಡು ಮೂರು ತಿಂಗಳಲ್ಲಾದರೂ ಅವರು ಕನ್ನಡ ಕಲ್ತ್ಕೊಳ್ಳುವಂಥ ವ್ಯವಸ್ಥೆ ಮಾಡೋದೇನು ಕಷ್ಟ ಅಲ್ಲ. ಅವರೆಲ್ಲ ಸಾಕಷ್ಟು ಅಧ್ಯಯನ ಬೇರೆ ಬೇರೆ ವಿಷಯ ಕಲ್ತಿರ್ತಾರೆ, ಅವ್ರಿಗೇನಿದು ದೊಡ್ಡದಲ್ಲ. ಒಂದು ನಾಲ್ಕು, ಅದರಲ್ಲೂ ಈಗಂತೂ ಮೊಬೈಲ್ ಮೂಲಕನೇ ಕಲಿಬೋದು. ಒಂದು ನಲವತ್ತೈವತ್ತು ಗಂಟೆ ಕಲ್ತರೆ ಅವ್ರು ಚೆನ್ನಾಗಿ ಕನ್ನಡ ಮಾತಾಡುವಷ್ಟು ಬರುತ್ತೆ. ಅವ್ರು ಬ್ಯಾಂಕಿಂಗ್ ವ್ಯವಹಾರಿಕವಾಗಿ ಎಷ್ಟು ಮಾತಾಡ್ಬೋದು ಅಷ್ಟು ಬರುತ್ತೆ, ಅವರ ಅಗತ್ಯಕ್ಕೆ ತಕ್ಕಷ್ಟು ಬರುತ್ತೆ. ಇವಾಗ ನಾನು ಕೂಡ ಬೇರೆ ಇದಕ್ಕೆ ಹೋದಾಗ, ಉದಾಹರಣೆ ಬೆಳಗಾಮಲ್ಲಿದ್ದಾಗಲೇ ಅಲ್ಪ ಸ್ವಲ್ಪ ನಾನು ಮರಾಠಿ ಕಲ್ತಿದ್ದೆ, ಅನೇಕರು ತಮಿಳ್ ಕಲ್ತಿದ್ದಾರೆ ನಮ್ಮ ಸ್ನೇಹಿತರೆಲ್ಲ. ಹೀಗಾಗಿ ಅದೇನು ಅವ್ರಿಗೆ ಕಷ್ಟ ಆಗೋದಿಲ್ಲ. ಅದು ಇದು ಮೊದಲನೇ ಅಗತ್ಯ. ಎರಡನೇದು, ಕನ್ನಡದ ತ್ರಿಭಾಷಾ ಸೂತ್ರದ ಪ್ರಕಾರ ಮೂರು ಭಾಷೆಗಳಲ್ಲೂ ಫಲಕಗಳೆಲ್ಲ ಇರಬೇಕು. ನಾಮ ಫಲಕ ಅಥವಾ ಸೂಚನಾ ಫಲಕಗಳು ಇವೆಲ್ಲ ಮೂರು ಭಾಷೆಯಲ್ಲಿ ಇರಬೇಕು. ಕನ್ನಡ, ಹಿಂದಿ ಮತ್ತು ಇಂಗ್ಲೀಷ್ ಮೂರಲ್ಲೂ ಇರಬೇಕು ಅಂತ ಇದ್ದೇ ಇದೆ. ಆಮೇಲೆ ನಾವು ಬ್ಯಾಂಕಲ್ಲಿ ಗ್ರಾಹಕರು ಬಳಸ್ತಕ್ಕಂಥ ಎಲ್ಲ ನಮೂನೆಗಳು ಮೂರು ಭಾಷೆಯಲ್ಲಿರುತ್ತೆ. ಮೂರು ಭಾಷೆಯಲ್ಲಿ ಬೇಡ ಅಂದರೆ ಹಿಂದಿ ಮತ್ತು ಇಂಗ್ಲೀಷ್ ಒಂದು ಕಡೆ ಮುದ್ರಿಸ್ತಾರೆ, ಇನ್ನೊಂದು ಕಡೆ ಕನ್ನಡ ಮುದ್ರಿಸ್ತಾರೆ.
ಓಕೆ,
ಅದು ಸರಿ, ಪರವಾಗಿಲ್ಲ, ಏನು ತೊಂದರೆ ಆಗಲ್ಲ. ಆಮೇಲೆ ಎಲ್ಲ ಅರ್ಜಿ ನಮೂನೆ, ಖಾತೆ ತೆಗೆಯೋದಕ್ಕೆ ಅರ್ಜಿ, ಲಾಕರ್ ತೆಗೆಯೋದಕ್ಕೆ ಅರ್ಜಿ, ಅಥವಾ ಬೇರೆ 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 ರೀತಿ ಖಾತೆಗಳು ತೆಗೆಯೋದಕ್ಕೆ ಅರ್ಜಿ, ಆಮೇಲೆ ಸಾಲಕ್ಕೆ ಅರ್ಜಿ, ಅವೆಲ್ಲ ಕನ್ನಡದಲ್ಲೇ ಇರುತ್ತೆ. ಆಮೇಲೆ ಕೃಷಿ, ಕೃಷಿಕರಿಗೆ ಎಲ್ಲಿ ಬರುತ್ತೆ ಇಂಗ್ಲೀಷು ಹಿಂದಿ?
ಹೌದೌದು,
ಕರ್ನಾಟಕದಲ್ಲಿರೋ ಕೃಷಿಕರು ತೊಂಬತ್ತೊಂಬತ್ತು ಭಾಗ ಕನ್ನಡದವರೇ, ಆದ್ದರಿಂದ ಅವ್ರಿಗೆ ಇಂಗ್ಲೀಷು ಅಥವಾ ಹಿಂದಿ ಬರೋ ಪ್ರಶ್ನೆಯೇ ಇಲ್ಲ.
ಕನ್ನಡದವರೇ ನಿಜ.
ಅವರು ಸಾಲಗಳು ತಗೊಂಡಾಗ ಸಾಲಕ್ಕೆ ಅರ್ಜಿ ಹಾಕೋದು ಮತ್ತು ಸಾಲವನ್ನು ಪಡೆದಾಗ ಸಾಲದ ದಸ್ತಾವೇಜುಗಳು, ಡಾಕ್ಯುಮೆಂಟ್ಸ್ನ ಸಹಿ ಮಾಡ್ತಾರೆ. ಅದೆಲ್ಲ ಇಂಗ್ಲೀಷಲ್ಲೇ ಇದ್ದರೆ ಏನು ಉಪಯೋಗ, ಅವ್ರಿಗೇನು ಅರ್ಥ ಆಗಿರುತ್ತೆ?
ಹ್ಞೂ,
ಆದ್ದರಿಂದ ಇದೆಲ್ಲ ಕನ್ನಡದಲ್ಲಿ ಇಟ್ಕೊಂಡಿರಲೇಬೇಕು. ಇದೆ, ಅದಕ್ಕೆ ಇಲ್ಲ ಅಂತಲ್ಲ, ಇದೆ, ಆದರೆ ಅದನ್ನು ಸರಿಯಾಗಿ ಬಳಸ್ತಾ ಇಲ್ಲ, ಆ ಕಡೆ ಯಾರೂ ಗಮನ ಕೊಡ್ತಾ ಇಲ್ಲ.
ಓಹೋ, ಸೊ ಸಾಲದ ಅರ್ಜಿಯನ್ನು ಕೂಡ ಕನ್ನಡದಲ್ಲೇ ಬರಿಬೋದು.
ಆದ್ದರಿಂದ ಅದು ಕನ್ನಡದಲ್ಲೇ ಇರುತ್ತೆ. ಸಾಲದ ಅರ್ಜಿ ಮುದ್ರಿಸಿ ಕೊಟ್ಟಿರ್ತಾರೆ.
ಓಕೆ,
ಸಾಲದ ಅರ್ಜಿಗಳು ಬೇರೆ ಬೇರೆ ವಾಹನ ಸಾಲಕ್ಕೆ, ಗೃಹ ಸಾಲಕ್ಕೆ, ಶಿಕ್ಷಣ ಸಾಲಕ್ಕೆ, ಬೇರೆ ಉದ್ಯೋಗ ಉದ್ಯೋಗದ ಸಾಲಕ್ಕೆ ಎಲ್ಲದಕ್ಕೂ ಕನ್ನಡದಲ್ಲೇ ನಮೂನೆಗಳನ್ನ ಬ್ಯಾಂಕ್ನವ್ರು ಮುದ್ರಿಸಿ ಕೊಟ್ಟಿರ್ತಾರೆ.
ಹಾಂ,
ಕೃಷಿ ಬೇರೆ ಬೇರೆ ಥರ, ಟ್ರ್ಯಾಕ್ಟರ್ ಸಾಲಕ್ಕೆ, ಎತ್ತು ಬಂಡಿ ಸಾಲಕ್ಕೆ, ಬಾವಿ ತೋಟದ ಸಾಲಕ್ಕೆ, ಬೆಳೆ ಸಾಲಕ್ಕೆ ಪ್ರತ್ಯೇಕವಾದ ನಮೂನೆಗಳನ್ನ ಬ್ಯಾಂಕ್ನವರೇ ಕನ್ನಡದಲ್ಲಿ ಮುದ್ರಿಸಿ ಕೊಟ್ಟಿರ್ತಾರೆ, ಮುದ್ರಿಸಿರುತ್ತೆ.
ಓಹೋ, ಹೌದಾ? ಹಾಂ ಹಾಂ,
ಆದರೆ ಅದನ್ನು ನೋಡಲ್ಲ ಇವ್ರು, ನೋಡ್ದಿರಾ ಅದನ್ನು ತರಿಸ್ಕೊಳ್ಳಲ್ಲ.
ಹ್ಞೂ
ತರಿಸ್ಕೋಬೇಡಿ ಅಂತ ಯಾರು ಹೇಳಲ್ಲ. ಯಾಕೆಂದರೆ ಕನ್ನಡದ ಬಗ್ಗೆ ಒಂದು ತಿರಸ್ಕಾರ ಇದ್ದರೆ ಹೀಗಾಗತ್ತೆ ಎಲ್ಲ.
ಅಲ್ಲ, ಇದು ಎಲ್ಲ ಬ್ಯಾಂಕಲ್ಲೂ ಇರುತ್ತಾ? ಖಾಸಗಿ ಇರ್ಬೋದು ಅಥವಾ ಸರ್ಕಾರಿ ಬ್ಯಾಂಕಲ್ಲಿ?
ಹೌದು ಕಾ ಹೌದು ಹೌದು ಕಾ ಯಾಕಂದರೆ ಕನ್ನಡದಲ್ಲಿರೋದು ಇರಲೇಬೇಕು. ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ ಇದ್ಮೇಲೆ ಅಲ್ಲಿ ಅಲ್ಲೇ ಕಷ್ಟ, ಖಾಸಗಿನಲ್ಲೆಲ್ಲ ಏನು ತೊಂದರೆನೇ ಇಲ್ಲ. ನೋಡಿ, ಮೂರು ರೀತಿಯ ಬ್ಯಾಂಕ್ಗಳನ್ನು ನಾವು ನೋಡ್ಬೋದು ಯಾವುದೇ ರಾಜ್ಯದಲ್ಲಿ, ಕರ್ನಾಟಕದಲ್ಲಿ ಒಳಗೊಂಡು. ನಾವು ಕರ್ನಾಟಕದ ಬಗ್ಗೆ ಹೆಚ್ಚು ಮಾತಾಡೋಣ. ಒಂದು ಮೊದಲನೇದಾಗಿ ಪಟ್ಟಣ ಸಹಕಾರಿ ಬ್ಯಾಂಕ್ಗಳು, ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್ಸ್ ಅಂತ ನಾವು ಹೇಳ್ತೀವಿ, ಅದು ಸಹಕಾರಿ ಬ್ಯಾಂಕ್ಗಳು. ಸಹಕಾರಿ ಬ್ಯಾಂಕ್ಗಳೆಲ್ಲ ಕರ್ನಾಟಕದ ಬಹು ಬಹುತೇಕ ಸಹಕಾರಿ ಬ್ಯಾಂಕ್ಗಳು ನಮ್ಮ ಒಂದು ರಾಜ್ಯದಲ್ಲಿ ಮಾತ್ರನೇ ಇರುತ್ತೆ.
ಕರೆಕ್ಟ್.
ಕೆಲವು ಬ್ಯಾಂಕ್ಗಳು ಎರಡೆರಡು ರಾಜ್ಯ, ಮೂರು ಮೂರು ರಾಜ್ಯದಲ್ಲಿ, ಉದಾಹರಣೆ ಮಹಾರಾಷ್ಟ್ರ ಮತ್ತು ಕರ್ನಾಟಕದಲ್ಲಿ ಇರ್ತಕ್ಕಂಥ ಇರುತ್ತೆ. ಅವರು ಇಲ್ಲಿದ್ದ ಇಲ್ಲಿರೋ ಶಾಖೆಗಳು ಕನ್ನಡ ಬಳಸ್ತಾರೆ, ಅಲ್ಲಿರೋ ಶಾಖೆ ಆ ಭಾಷೆ ಹಿಂದಿ ಅಂದರೆ ಹಿಂದಿ ಮಾ ಬಳಸ್ತಾರೆ. ಹೀಗೆ ಇದು ಒಂದು. ಅವ್ರಿಗೆ ಕನ್ನಡ ಬಳಸೋದು ಕಷ್ಟ ಆಗಲೇಬಾರ್ದು, ಯಾಕೆಂದರೆ ಅಲ್ಲೆಲ್ಲ ಸ್ಥಳೀಯ ಸಿಬ್ಬಂದಿನೇ, ಅವ್ರ ವರ್ಗಾವಣೆ ಎಲ್ಲ ಕರ್ನಾಟಕದೊಳಗೆ ಆಗುತ್ತೆ ಬಹಳಷ್ಟು ಸಹಕಾರ ಬ್ಯಾಂಕ್ಗಳು. ಎರಡನೇದು ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕ್ಗಳು, ರೀಜನಲ್ ರೂರಲ್ ಬ್ಯಾಂಕ್ಸ್. ಅದು ಗ್ರಾಮ ಗ್ರಾಮಗಳ ಅಭಿವೃದ್ಧಿಗೋಸ್ಕರನೇ ಸೃಷ್ಟಿಯಾದಂಥ ಬ್ಯಾಂಕ್ಗಳು. ಅದೇ ಅವರಿರೋದೇ ಗ್ರಾಮದಲ್ಲಿ. ಆ ಶಾಖೆಗಳು, ಆ ಗ್ರಾಮೀಣ ಪ್ರಾದೇಶಿಕ ಗ್ರಾಮೀಣ ಬ್ಯಾಂಕಿನ ಶಾಖೆಗಳು ಶೇಕಡ ತೊಂಬತ್ತೇಳರಷ್ಟು ಶಾಖೆಗಳು ಗ್ರಾಮೀಣ ಪ್ರದೇಶದಲ್ಲೇ ಇರಬೇಕು ಅಂತಲೇ ಇದೆ, ನಿಯಮನೇ ಇದೆ. ಅದರಂತೆ ಅಲ್ಲಿರೋದೆಲ್ಲ ಕನ್ನಡದವರೇ ಆದಮೇಲೆ, ಗ್ರಾಹಕರೆಲ್ಲ ಕನ್ನಡದವರೇ ಆದಮೇಲೆ ಇನ್ನು ಬೇರೆ ಭಾಷೆಗಳ ಸ್ಥಾನ ಏನಿದೆ?
ಕರೆಕ್ಟ್.
ಕನ್ನಡ ಬಳಸಲೇಬೇಕು. ಆ ನಮೂನೆಗಳೆಲ್ಲ ಕನ್ನಡದಲ್ಲೇ ಇರಬೇಕು, ಅದಿದೆ. ಇನ್ನು ಸಮಸ್ಯೆ ಎಲ್ಲಿ ಬರುತ್ತೆ ಅಂದರೆ ದೊಡ್ಡ ದೊಡ್ಡ ಬ್ಯಾಂಕ್ಗಳು, ಅಂದರೆ ರಾಷ್ಟ್ರವ್ಯಾಪಿಯಾಗಿ ತನ್ನ ಶಾಖೆಗಳನ್ನು ಹೊಂದಿರತಕ್ಕಂಥ ಬ್ಯಾಂಕ್ಗಳು, ಉದಾಹರಣೆ Union Bank of India, State Bank of India, ಈ ಥರದ್ದು.
Correct.
ಮೊದಲು State Bank of Mysuru, Syndicate Bank ಎಲ್ಲ ಅದರಲ್ಲೇ ಇತ್ತು, ಈಗ ಒಂದಕ್ಕೊಂದಕ್ಕೆ ಸೇರಿಕೊಂಡಿದೆ. ಇದು ರಾಷ್ಟ್ರವ್ಯಾಪಿಯಾಗಿರೋ ಬ್ಯಾಂಕ್ಗಳಲ್ಲಿ ಏನಾಗುತ್ತೆ, ಬೇರೆ ಬೇರೆ ಭಾಷೆಗಳಿರೋರು ವರ್ಗಾವಣೆಯಾಗಿ ಬರ್ತಾರೆ, ಆ ಥರದ ಸಮಸ್ಯೆಗಳಿರುತ್ತೆ.
Correct.
ಆದರೂ ಕೂಡ ಆ ಶಾಖೆಗಳು ಇಲ್ಲಿ ಕರ್ನಾಟಕದಲ್ಲಿ ತಮ್ಮ ಗ್ರಾಹಕರ ಜೊತೆಲಿ ವರ್ತಿಸುವಾಗ ಕನ್ನಡದಲ್ಲೇ ವ್ಯವಹರಿಸಬೇಕು ಅನ್ನೋದ್ರಲ್ಲಿ ಯಾವ ಇದು ತೊಡಕು ಇರಬಾರ್ದು. ಯಾಕೆಂದರೆ ಗ್ರಾಹಕರ ಭಾಷೆ ನಿಮ್ಮ ಭಾಷೆಯಾಗಿರಬೇಕು, ನೀವು ಯಾವುದೋ ಭಾಷೆ ಮಾತಾಡೋದಲ್ಲ, ನಿಮ್ಮ ಅಸ್ತಿತ್ವನೇ ಜನಗಳಿಗಾಗಿ.
Correct.
ಅದನ್ನು ಜನಗಳಿಗೆ ಅರ್ಥ ಆಗೋ ಭಾಷೆ ನೀವು ವ್ಯವಹರಿಸಿ. ವ್ಯವಹಾರ ಅಂದ್ರೇನು? ಸಂಭಾಷಣೆ ಇರಬಹುದು, ನಾಮಫಲಕಗಳಿಗೂ ಇತ್ಯಾದಿ ಮಾಡಿರೋದಿರ್ಬೋದು, ಸೂಚನಾ ಫಲಕ, ನಾಮಪತ್ರ, ನೋಟಿಸ್, ತಿಳುವಳಿಕೆ ಪತ್ರ ಕೊಡೋದು ಇತ್ಯಾದಿ ಇರ್ಬೋದು, ಮಾತಾಡೋದಿರ್ಬೋದು, ಅಥವಾ ನಮೂನೆಗಳು, ಸಾಲದ ಅರ್ಜಿ ಆಗಲಿ, ಠೇವಣಿ ಖಾತೆ ತೆಗೆಯೋದಕ್ಕಾಗಲಿ, ನಾಮನಿರ್ದೇಶನ ಅಥವಾ ನಾಮಿನೇಷನ್ ಮಾಡೋದಕ್ಕಾಗಲಿ ಅರ್ಜಿ, ಲಾಕರ್ ಎಲ್ಲದಕ್ಕೂ ಕನ್ನಡದಲ್ಲೇ ಇರೋದು ಇರೋದು.
Okay.
ಆಮೇಲೆ ಸಾಲಾಗಿಲ್ಲ ಪಡೆದಾಗ ಅಥವಾ ಬೇರೆ ಒಪ್ಪಂದ ಮಾಡ್ಕೊಂಡಾಗ ಆ ಒಪ್ಪಂದ ಪತ್ರಗಳು ಇತ್ಯಾದಿ ಎಲ್ಲ ದಸ್ತಾವೇಜುಗಳು ಕೂಡ ಕನ್ನಡದಲ್ಲೇ ಇರಬೇಕು.
ಸೊ ಅಂದರೆ ಸರ್, ಇವಾಗ ಒಬ್ಬ ಗ್ರಾಹಕನಿಗೆ ಯಾವ್ದಾದ್ರು ಒಂದು ಬ್ಯಾಂಕಲ್ಲಿ ಹೋಗ ಹೋದಾಗ ಅಲ್ಲಿ ಕನ್ನಡದಲ್ಲಿ ವ್ಯವಹರಿಸಿಲ್ಲ ಅಂತಂದರೆ, ಅರ್ಜಿಗಳನ್ನು ಕನ್ನಡದಲ್ಲಿ ಇಲ್ಲ ಅಂದರೆ ಅವನು ಕೇಳ್ಬೋದಾ ಅಥವಾ ಏನು ಮಾಡಬೇಕು ಅಂತ?
ಹ್ಞೂ ಕೇಳ್ಬೋದು, ಕನ್ನಡದಲ್ಲಿ ಕೊಡಿ ಅಂತ ಕೇಳ್ಬೋದು, ಖಂಡಿತ ಕೇಳ್ಬೋದು.
ಓಕೆ,
ಅವ್ರು ಇಲ್ಲಿ ಒಂದು ವೇಳೆ ಕೊಡದೆ ಹೋದರೆ ಕನ್ನಡದ ಗ್ರಾಹಕರು ಅವ್ರಿಗೆ ಸಿಗಲ್ಲ. ಇಲ್ಲಿನ ಜನ ಇನ್ಯಾರು ವ್ಯವಹಾರ ಮಾಡ್ತಾರೆ? ಬರೀ ಬೇರೆ ಅನ್ಯ ಭಾಷಿಕರವ್ರ ಹತ್ರ ವ್ಯವಹಾರ ಮಾಡೋಕ್ಕಾಗತ್ತಾ? ಮಾಡಿದ್ರೆ ಅದು ಬ್ಯಾಂಕಿಗೆ ಒಳ್ಳೇದಾ?
ಕರೆಕ್ಟ್.
ಬ್ಯಾಂಕಿನ ಹಿತದೃಷ್ಟಿಯಿಂದ ನಾನು ಅದಕ್ಕೆ ಹೇಳಿದ್ದು, ಕನ್ನಡದ ಬಳಕೆ ವ್ಯಾವಹಾರಿಕ ಅಗತ್ಯ.
ವ್ಯಾವಹಾರಿಕ ಅಂದರೆ ಕೇವಲ ಗ್ರಾಹಕನ ದೃಷ್ಟಿ ಮಾತ್ರ ಅಲ್ಲ, ಬ್ಯಾಂಕಿನ ದೃಷ್ಟಿಯಿಂದನೂ ವ್ಯವಹಾರ ವೃದ್ಧಿ ಆಗಬೇಕಲ್ಲ.
ಹೌದು, ಕರೆಕ್ಟ್,
ಬ್ಯಾಂಕಿನ ವ್ಯವಹಾರ ವೃದ್ಧಿ ಆಗಬೇಕಾದ್ರೆ ನಮ್ಮ ಜನನ ಅವರು ಒಳಗೊಳ್ಳಬೇಕು, ನಮ್ಮ ಜನಕ್ಕೆ ಹತ್ತಿರ ಆಗಬೇಕು, ನಮ್ಮ ಜನನ ಅನುಕೂಲ ಆಗೋ ಹಾಗೆ ಸೌಲಭ್ಯ ಮಾಡಿಕೊಡ್ಬೇಕು.
ಒಳಗೊಳ್ಬೇಕು. ಕರೆಕ್ಟ್,
ಮಾಡಿಕೊಟ್ರೆ ಅದರ ವ್ಯವಹಾರನೂ ವೃದ್ಧಿ ಆಗುತ್ತೆ.
ನಿಜ,
ಇದು ತರ್ಕ, ತರ್ಕಬದ್ಧವಾದಂಥ ಯೋ ಯೋಚನೆ. ಆದರೆ ಬೇರೆ ಭಾಷೆಯವ್ರು ಇಲ್ಲಿ ಬರ್ತಾರೆ, ಅವ್ರಿಗಾಗಲ್ಲ ಅಂತ ಕಲ್ತ್ಕೋಬೇಕು.
ಕರೆಕ್ಟ್,
ಇವಾಗ ಏನೇನೋ ಮಾಡಿ ಯಾವ್ಯಾವುದೋ ದೇಶಕ್ಕೆ ಹೋಗಿ, ಚೀನಾಗೆ ಹೋಗಿ, ಜಪಾನ್ಗೆ ಹೋಗಿ ಆ ಭಾಷೆ ಕಲಿತು ನಮ್ಮವರು ಸೇವೆ ಮಾಡ್ತಾರೆ, ಅಷ್ಟು ಕಷ್ಟನಾ? ಇಂಗ್ಲೀಷನ್ನು ಕಲಿತು ಸೇವೆ ಮಾಡಲಿಲ್ವ ಎಲ್ಲ ಥರದವರು?
ಹೌದೌದು,
ಹಾಗೆ ಅದರಿಂದ ಅದೇನು ಕಷ್ಟ ಆಗಬಾರ್ದು. ಕೆಲವು ತುಂಬ ಮೇಲಧಿಕಾರಿಗಳು ಕಲಿಯದೇ ಇದ್ದರೂ ಪರವಾಗಿಲ್ಲ.
ಕರೆಕ್ಟ್,
ಒಟ್ಟಾರೆ ಪ್ರತಿ ಶಾಖೆಯಲ್ಲೂ ಕನ್ನಡ ಬರೋರು ಇರಬೇಕು. ಒಂದು ವೇಳೆ ಇರದೆ ಹೋದರೆ ಆ ಸಂಬಂಧಪಟ್ಟವ್ರನ್ನ ಕರೆದು ಅವರು ಸಹಾಯ ತಗೊಂಡು ವ್ಯವಹಾರ ಮಾಡ್ಬೋದು.
ಮಾಡ್ಬೋದು,
ಕನ್ನಡ ಅವ್ರಿಗೆ ಮಾಡಿಕೊಡ್ಬೇಕು. ಅವರು ಇಂಗ್ಲೀಷಲ್ಲಿ ವ್ಯವಹಾರ ಮಾಡಲಿ, ಕನ್ನಡ ಬರದೇ ಇರೋರ ಹತ್ರ ಹಿಂದಿಲೋ ಇಂಗ್ಲೀಷಲ್ಲಿ ವ್ಯವಹಾರ ಮಾಡಲಿ, ನಮ್ಮದೇನು ತೊಡಕಿಲ್ಲ. ಆದರೆ ಕನ್ನಡದ ಕನ್ನಡಿಗರ ಮೇಲೆ ಇಂಗ್ಲೀಷನ್ನಾಗಲಿ ಹಿಂದಿನಾಗಲಿ ಹೇರಬಾರ್ದು.
ಕರೆಕ್ಟ್
ಈಗ ರಾಷ್ಟ್ರಭಾಷೆ ಅನ್ನೋ ಹೆಸರನ್ನು ಅದು ಹೇಳಿದೆ, ಮೊದಲೇ ಹೇಳಿದೆ, ರಾಷ್ಟ್ರಭಾಷೆ ಅನ್ನೋ ಹೆಸರಿನಲ್ಲಿ ಹಿಂದಿನ ಹೇರಬಾರ್ದು. ಕಂಪ್ಯೂಟರ್ ಇನ್ನೂ ಕೆಲವರು ಹೇಳ್ತಾರೆ, ಇನ್ನೆಲ್ಲಿ ಬಳಸ್ಬೋದು ಅಂದರೆ ಈಗ ಎ ಟಿ ಎಮ್ಗಳು ಮೂಲಕ ಅನೇಕ ವ್ಯವಹಾರ ವಹಿವಾಟುಗಳು ದೊಡ್ಡ ದೊಡ್ಡ ಬ್ಯಾಂಕ್ಗಳಲ್ಲಿ, ಇವ ಸಣ್ಣ ಬ್ಯಾಂಕ್ಗಳಲ್ಲೂ ಕೂಡ ಗಣಕಗಳ ಮೂಲಕ ನಡೆದೋಗುತ್ತೆ, ಎ ಟಿ ಎಮ್ಗಳ ಮೂಲಕ ನಡೆದೋಗುತ್ತೆ. ಎ ಟಿ ಎಮ್ಗಳಲ್ಲಿ ಇರ್ತಕ್ಕಂಥ ಮುಖಾಮುಖಿ ಅಲ್ಲಿ ಕನ್ನಡ ಬಳಸೋದಕ್ಕೆ ಯಾವ ತೊಂದರೆನೂ ಇಲ್ಲ. ನಿಮಗೆ ಯಾವ ಭಾಷೆ ಬೇಕೋ ಆಯ್ಕೆ ಮಾಡ್ಕೊಳ್ಳಿ, ಕನ್ನಡ ಅಥವಾ ಇಂಗ್ಲೀಷ್. ಕನ್ನಡ ಆಯ್ಕೆ ಮಾಡಿಕೊಂಡು ಕನ್ನಡದಲ್ಲಿ ಬರಬೇಕು. ಅದು ಅದರಲ್ಲೇನು ತೊಡಕಿಲ್ವೇ ಇಲ್ಲ, ಈಗಾಗಲೇ ಇದೆ, ಈಗಾಗಲೇ ಅದನ್ನು ಸ್ವಲ್ಪ ಜನಪ್ರಿಯ ಮಾಡಬೇಕು.
ಕರೆಕ್ಟ್ ಕರೆಕ್ಟ್
ಅಲ್ಲೇನಾದರೂ ತೊಡಕಿದ್ರೆ ಅದನ್ನು ಸರಿಪಡಿಸೋದಕ್ಕೆ ಪ್ರಯತ್ನ ಪಡಬೇಕು, ಅದನ್ನು ಮಾಡಬಹುದು ಎ ಟಿ ಎಮ್. ಹಾಗೆಯೇ ಅಂತರ್ಜಾಲ ಅಥವಾ ಇಂಟರ್ನೆಟ್ ಮೂಲಕ ವ್ಯವಹಾರ ಮಾಡುವಂಥದ್ದು ಇದೆ. ಈಗ ಬೇಕಾದಷ್ಟು ವಹಿವಾಟುಗಳು ಇಂಟರ್ನೆಟ್ ಮೂಲಕ. ಆ ಇಂಟರ್ನೆಟ್ಟಲ್ಲಿ ಕನ್ನಡ ತಂದಿಲ್ಲ, ಇಂಗ್ಲೀಷ್ ಮಾತ್ರ ಇಟ್ಕೊಂಡಿದ್ದಾರೆ.
ಕರೆಕ್ಟ್,
ನನಗೆ ಇಂಗ್ಲೀಷ್ ಬಂದರೆ ಮಾತ್ರ ಅದರಲ್ಲಿ ವ್ಯವಹಾರ ಮಾಡ್ಬೋದು, ಇಲ್ದಿದ್ರೆ ಇಲ್ಲ. ಆದರೆ ಇಲ್ಲೂ ಕೂಡ ತೊಡಕಿಲ್ಲ. ಎ ಟಿ ಎಮ್ಮಲ್ಲಿ ಹೇಗೆ ನೀವು ಕನ್ನಡ ಮಾಡಿದ್ರೋ ಆಯ್ಕೆ ಮಾಡಿ ಮಾಡೋದು ಏನು ಕಷ್ಟ ಇಲ್ಲ, ಅದಕ್ಕೆ ಹೆಚ್ಚಿನ ಖರ್ಚಿಲ್ಲ.
ಮಾಡ್ಬೋದಾಗೆ
ಒಂದು ಸಾರಿ ಕನ್ನಡದ ಮಾಡಿ ಹಾಕ್ಬಿಟ್ರೆ ಇದರಲ್ಲಿ ಬರುತ್ತೆ.
ಕರೆಕ್ಟ್.
ಇವಾಗ ನಿಮಗೆ ಗೊತ್ತಿರೋ ಹಾಗೆ ವಿಕಿಪೀಡಿಯಾ ಅವೆಲ್ಲ ಕನ್ನಡದ ವಿಕಿಪೀಡಿಯಾ ಯಾವುದೇ ಭಾಷೆಗೆ ತಕ್ಷಣ ತರ್ಜುಮೆ ಮಾಡಿಕೊಡುತ್ತೆ. ನೀವು ಇಂಗ್ಲೀಷ್ ಅಂತ ಒತ್ತಿದ್ರೆ ತಕ್ಷಣ ಅಲ್ಲ ಇಂಗ್ಲೀಷಲ್ಲಿ ಬರುತ್ತೆ, ಕನ್ನಡ ಅಂತ ಒತ್ತಿದ್ರೆ ಕನ್ನಡ ಬರುತ್ತೆ, ಹಿಂದಿ ಅಂತ ಒತ್ತಿದ್ರೆ ಹಿಂದಿ ಬರುತ್ತೆ. ಹೀಗಿರುವಾಗ ಅಂತರ್ಜಾಲ ಬ್ಯಾಂಕಿಂಗ್ ಕೂಡ ಕನ್ನಡದಲ್ಲಿ ಮಾಡೋದೇನು ಕಷ್ಟ ಆಗಬಾರ್ದು, ಅದಕ್ಕೆಲ್ಲ ಸಿದ್ಧತೆ ಇದೆ. ನನಗೆ ಗೊತ್ತಿರೋ ಹಾಗೆ ಎರಡು ವರ್ಷದ ಹಿಂದೆ ನಾವು ಮಾಡಿಕೊಟ್ವಿ. ಕೆನರಾ ಬ್ಯಾಂಕ್ನವ್ರು ಅಂತ ಒಂದು ಕೆಲಸ ಮಾಡೋದು. ದಕ್ಷಿಣ ಭಾರತೀಯ ರಾಜ್ಯಗಳಿಗೆ, ದಕ್ಷಿಣ ಭಾರತದ ರಾಜ್ಯಗಳಿಗೆ ಅವರು ಮಲಯಾಳಂ, ಕನ್ನಡ, ತಮಿಳು ಎಲ್ಲ ಮಾಡಿದ್ದಾರೆ ಅವರ ಕೋರ್ ಬ್ಯಾಂಕಿಂಗ್ನಲ್ಲಿ.
ಓ,
ಈ ಕೋರ್ ಬ್ಯಾಂಕಿಂಗ್ ಅನ್ನೋದು ಕೇವಲ ಇಂಟರ್ನೆಟ್ ಅಲ್ಲ, ಬ್ಯಾಂಕಿನ ಎಲ್ಲ ವಹಿವಾಟುಗಳನ್ನ ಬ್ಯಾಂಕ್ನವ್ರು ಮಾಡೋದು ಕೂಡ ಕೋರ್ ಬ್ಯಾಂಕಿಂಗ್ ಬಳಸ್ತಾರೆ. ಬ್ಯಾಂಕಿನ ಸಿಬ್ಬಂದಿ ಕೂಡ ಅದನ್ನು ಬಳಸ್ಬೋದು. ಇವಾಗ ಗ್ರಾಹಕನಾಗಿ ನನಗೆ ಇಂಟರ್ನೆಟ್ಟು ಕನ್ನಡದಲ್ಲಿ ಕೊಡೋದು ಒಂದು, ಆದರೆ ಬ್ಯಾಂಕಾಗಿ ಅದು ತನ್ನ ಸಿಬ್ಬಂದಿಗೆಲ್ಲ ಕೋರ್ ಬ್ಯಾಂಕಿಂಗ್ ಕನ್ನಡದಲ್ಲೇ, ಆಯಾ ಭಾಷೆಯಲ್ಲೇ, ಮಲಯಾಳಂನಲ್ಲೇ, ತಮಿಳಲ್ಲೇ, ಕನ್ನಡದಲ್ಲೇ ಮಾಡೋ ಥರ ವ್ಯವಸ್ಥೆ ಮಾಡಿದೆ.
ಒಳ್ಳೆ ಬೆಳವಣಿಗೆ ಅದು.
ಅದಕ್ಕೆ ಒಳ್ಳೆ ಭಾಳ ಒಳ್ಳೆ ಬೆಳವಣಿಗೆ. ನಾವು ಎರಡು ವರ್ಷದ ಹಿಂದೆ ಗಣಕ ಪರಿಷತ್ತಿನ ಆಶ್ರಯದಲ್ಲಿ ನಾವು ಸೇರಿ ಒಂದು ಹೀಗೇನೆ ಈಗಂಟು ಅಂತ ಹೇಳಿದ್ವಲ್ಲ, ಆ ರೀತಿ ಅವರಿಗೆ ಕೋರ್ ಬ್ಯಾಂಕಿಂಗ್ ಎಲ್ಲ ಕೊಟ್ಟರು. ಅದು ಪೂರ್ತಿ ಅದನ್ನು ಕನ್ನಡಕ್ಕೆ ಮಾಡಿಕೊಟ್ಟಿದ್ದೀವಿ ನಾವು.
ಓ,
ಅದನ್ನು ಅವರು ಬಳಸ್ತಾ ಇದ್ದಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ. ಬಹುಶಃ ಬಳಸ್ತಾ ಇದ್ದಾರೆ, ಯಾಕೆಂದರೆ ಮಲಯಾಳಂ ಬಳಸ್ತಾ ಇದ್ರಾಗಲೇ. ಅದಾದಮೇಲೆ ಯಾರೋ ಸಲಹೆ ಕೊಟ್ಟರು ಕನ್ನಡದಲ್ಲಿ ಮಾಡೋದಕ್ಕೆ ಬೇರೆಯವರು ಇದ್ದಾರೆ ಅಂತ ಗಣಕ ಪರಿಷತ್ತಿನ ಹೆಸರು ಬಂತು. ಕನ್ನಡ ಗಣಕ ಪರಿಷತ್ತು ಚಾಮರಾಜಪೇಟೆಯಲ್ಲಿದೆ. ಅದರ ನೇತೃತ್ವದಲ್ಲಿ ನಾವೊಂದಷ್ಟು ಜನ, ನಾವೇ ಸ್ನೇಹಿತರು, ನಿಘಂಟಿನಲ್ಲಿದ್ದವರೇ, ಎಚ್ ಎಸ್ ಕೆ ಅವರ ನೇತೃತ್ವದ ನಿಘಂಟಿನಲ್ಲಿ ಯಾರು ಕೆಲಸ ಮಾಡಿದೆ ಅವರಲ್ಲೇ ಕೆಲವರು ಇನ್ನೂ ಕೆಲವರು ಸೇರಿಕೊಂಡು ಅದನ್ನು ಅದನ್ನು ಅಭಿವೃದ್ಧಿಪಡಿಸಿ ಅವರು ಕೊಟ್ಟು, ಅವರು ಹೇಳಿದ ತಿದ್ದುಪಡಿಗಳು ಬೇರೆ ಸಮಸ್ಯೆಗಳನ್ನೆಲ್ಲ ನಾವು ಸರಿಪಡಿಸಿ ಅವ್ರು ಕೊಟ್ಟಿದ್ದೀವಿ. ಅದರಿಂದ ಸಾಧ್ಯ ಸಾಧ್ಯ ಇಲ್ಲ ಅಂತ ಹೇಳೋ ಹಾಗಿಲ್ಲ, ಮನಸ್ಸು ಮಾಡಬೇಕಷ್ಟೇ.
ಸಾಧ್ಯ ಇದೆ. ಕರೆಕ್ಟ್. ನಮ್ಮ ವೀಕ್ಷಕರಿಗೆ ಎಷ್ಟು ಹೊತ್ತು ಬ್ಯಾಂಕಿಂಗಲ್ಲಿ ಕನ್ನಡದ ಬಳಕೆ ಹೇಗಿರಬೇಕು, ಅದಕ್ಕಿರ್ತಕ್ಕಂತಹ ಏನು ಅವಕಾಶಗಳೇನು ಇತ್ಯಾದಿ ವಿಚಾರಗಳ ಬಗ್ಗೆ ಸಾಕಷ್ಟು ಉಪಯುಕ್ತವಾದ ಮಾಹಿತಿಯನ್ನು ಬಹಳ ವಿವರವಾಗಿ ತಿಳಿಸಿಕೊಟ್ಟಿದ್ದೀರಿ. ಅದಕ್ಕಾಗಿ ಧನ್ಯವಾದಗಳು.
ನಮಸ್ಕಾರ.
ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ ವಿಶ್ವವಾಣಿ ಮನಿ ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ, ಜೊತೆಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.